ನಿಮ್ಮ ದನಿಗೋಸ್ಕರ ಒಂದಷ್ಟು ಜನ ಕಾಯ್ತಾ ಇರ್ತಾರೆ. ಯಾಕಂದ್ರೆ ತಾಯಿಯ ಒಂದು ಸಾಂಗ್ ಇದೆ, ಸೆಂಟಿಮೆಂಟ್ ಸಾಂಗ್ ಅಂತಂದ್ರೆ ನಿಮ್ಮ ಹೆಸರು ಯಾವಾಗಲೂ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಒಂದಷ್ಟು ಸಾಂಗ್ಗಳು ನಿಮಗೆ ಬರ್ದಂಗಿರುತ್ತೆ. ಸೊ ಲೈಫ್ ಟುಡೇ ನಿಮಗೆ ಇರುವಂಥ ಸಾಂಗು ಈ ಸಿನಿಮಾದಲ್ಲಿ ಆಡೋ ಕಾರಣ ಏನಾಗಿದೆ?
ಇಲ್ಲ, ಫಸ್ಟು ನಾನು ಹೇಳ್ಬೇಕಂದ್ರೆ ಮ್ಯೂಸಿಕ್ ಡೈರೆಕ್ಟ್ರು ಇಂಪಾರ್ಟೆಂಟು ನನಗೆ, ಸಂಗೀತ ನಿರ್ದೇಶಕರು. ಸೊ ನನಗೆ ಸಾಂಗ್ ಕೇಳಿಸ್ದಾಗ ನನಗೆ ಇವ್ರ ಹೆಸರು ಹೇಳಿರಲಿಲ್ಲ, ನಿಜ ಹೇಳ್ಬೇಕು ಅಂದರೆ. ಅದೇ ಮುಚ್ಚುಮರೆ ಯಾಕೆ ಮಾತಾಡ್ಬೇಕು ಮಗನೇ ಅಲ್ವಾ, ಸಾಂಗ್ ಕೇಳಿಸ್ಬೇಕ. ನನ್ನ ಸಾಂಗ್ ತಂದು ಕೇಳಿಸಿದ್ರು. ಕೇಳಿಸಿದಾಗ ಸುಮ್ಮನೆ ಅಂದರೆ ಸಾಮಾನ್ಯವಾಗಿ ಒಂದು ಇನ್ನೂ 6-7 ಪಿಕ್ಚರ್ ಸಾಂಗ್ ಆಡೋದಿದೆ. ಬಟ್ ಇವ್ರು ಕೇಳಿಸಿದ್ರು ನನಗೊಂದು 3 ತಿಂಗಳಿಂದ, 2 months 3 months back ಏನೋ ಕೇಳಿಸಿದ್ರು.
ಹಾಂ, 2 months back sir.
ಬಟ್ ನನಗೆ ಟೈಮ್ ಇರಲಿಲ್ಲ ಕೂಡ. ಸೊ ಅದರಿಂದ ನಾನು ಏನು ಮಾಡಿದೆ, ಫಸ್ಟು ಸಾಂಗ್ ಕೇಳಿದೆ, ತುಂಬ ಚೆನ್ನಾಗಿದೆ ಮಾರಾಯ, ನನ್ನ ಕೈಲಿ ಯಾಕೆ ಆಡಿಸ್ತೀರಿ, ದೊಡ್ಡ ದೊಡ್ಡ ಸಿಂಗರ್ ಅವರೇ ಇಂಡಿಯಾದಲ್ಲಿ, ಒಳ್ಳೆ ಹಿಟ್ಟಾಗುತ್ತೆ ಈ ಸಾಂಗ್, 100% ಹಿಟ್ಟಾಗುತ್ತೆ, ಸಾಹಿತ್ಯ ತುಂಬ ಚೆನ್ನಾಗಿದೆ, ಅವ್ರ ಕೈಲಿ ಆಡಿಸ್ಬಿಡಿ ಅಂದೆ ನಾನು. ಯಾರ ಕೈಲಿ ಆಡಿಸಿ, ಶಂಕರ್ ಸರ್ ಇದ್ದಾರೆ, ಮತ್ತು ಇಲ್ಲಾಂದ್ರೆ ಸುಮಾರು ಜನ ಇದ್ದಾರೆ, ದೊಡ್ಡ ದೊಡ್ಡ ಸಿಂಗರ್ಗಳಿದ್ದಾರೆ, ಲೆಜೆಂಡ್ರಿ ಸಿಂಗರ್ಗಳು, ಅವ್ರ ಆಡಿಸಿ. ನಾನು ಬೇಡ, ಆಮೇಲೆ ನಾನು ನಂಬ್ಕೊಳ್ಳೋ ಬೇಡ, ನಾನು ಕಳ್ಳ ಟಕ್ಕ ಬಿಟ್ರೆ ಸಿಕ್ಕ ನಾನು ಆ ಥರದ್ದು, ನನ್ನ ಬಿಟ್ಬಿಡಿ ನೀವು ಅನ್ಕೊಂಡು. ಆದರೂ ಅವ್ರು ಬಿಡಲಿಲ್ಲ. ನಾನು ಫಾಲೋ ಮಾಡಿ ಫಾಲೋ ಮಾಡಿ ಸಿಕ್ಕಾಪಟ್ಟೆ ಇದು ಮಾಡಿದ್ರು. ಮತ್ತು ನಂಗೆ ಮತ್ತೆ ಸಾಂಗ್ ಕೇಳಿಸಿದ್ರು, ಮತ್ತು ನಮ್ಮ ಚಂದ್ರು ಇಟ್ಕೊಂಡ್ರು. ಸೊ ಏನೇನೋ ಮಾಡಿ ಟ್ರೈ ಮಾಡಿ ಬಂದರು. ಬಟ್ ಸಾಂಗ್ ತುಂಬ ಚೆನ್ನಾಗಿತ್ತು ನನಗೆ. ನನಗೊಂದು 7-8 ಸಿನಿಮಾ ಸಾಂಗ್ಗಳು ಕಳಿಸಿದ್ರು ಆಡೋಕ್ಕೆ ಅಂತ. ಬಟ್ ನಾನು ಹೇಳಿದೆ, ಇದು ಈ ಸಾಂಗ್ ಆಡೋಣ ಮಗ, ಇದು ಚೆನ್ನಾಗಿದೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನನಗೆ ಎಲ್ಲ ಕಂಪ್ನಿಯವರು, ಈಗ ಆನಂದ ಕಂಪ್ನಿ ಆಗಲಿ, ಆನಂದ ಆಡಿಯೋ ಆಗಲಿ, ನಮ್ಮ ಪಚ್ಚಿಯವರು A2 music ಆಗಲಿ, ಎಲ್ಲ ಅಣ್ಣ ಸಾಂಗ್ ಆಡಿ ಅಣ್ಣ, ಎಲ್ಲ ಸಾಂಗ್ಗಳು ಆಡಬೇಡಿ ಅಂತಾರೆ. ಪರ್ಟಿಕ್ಯುಲರ್ ವಿಷಯ ಇರೋ ಸಾಂಗ್ಸ್ಗಳನ್ನ ಆಡಿ, ಸುಮ್ಮ ಸುಮ್ಮನೆ ಸುಮ್ಮ ಸುಮ್ಮನೆ ಎಲ್ಲ ಸಾಂಗ್ಗಳು ಆಡೋಕೆ ಹೋಗ್ಬೇಡಿ, ಯಾಕಂದರೆ ಸಾಹಿತ್ಯ ನಿಮ್ಗೆ ಗೊತ್ತೇ ಇದೆ ವ್ಯಾಲ್ಯೂಸು ಅಂತ. ನಾನು ಅದಕ್ಕೆ ಇದು ಸಾಹಿತ್ಯ ತುಂಬ ಚೆನ್ನಾಗಿತ್ತು, ಇದು ತುಂಬ ಅದ್ಭುತವಾಗಿತ್ತು. ಆ್ಯಂಡ್ ಆಯ್ತಪ್ಪ ಆಡ್ಕೊಡ್ತೀನಿ ಇವತ್ತು ಫ್ರೀ ಇದ್ದೀನಿ ಮಧ್ಯಾಹ್ನವರೆಗೂ, ಬಂದು ಆಡ್ಬಿಡ್ತೀನಿ ಇರೋ ಮಗ ಅಂತ ಹೇಳ್ಬಿಟ್ಟು ಬಂದೆ. ಬಂದ ಮೇಲೆ ಗೊತ್ತಾಯಿತು ಯಜಮಾನರು ಮ್ಯೂಸಿಕ್ ಡೈರೆಕ್ಟರ್ ಅಂತ. ನಿಜಾಗ್ಲೂ ಸಖತ್ತಾಗಿ ಕಂಪೋಸ್ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಆ್ಯಂಡ್ ಒಳ್ಳೆ ಸಾಂಗು, ಸೂಪರ್ ಹಿಟ್ ಸಾಂಗ್ ಆಗುತ್ತೆ ಇದಂತೂ 100% ಸೂಪರ್ ಹಿಟ್ ಆಗುತ್ತೆ ಸಾಂಗು. ನನಗೆ ನೀನೇ ಬೇಕಿತ್ತ, ಇದೆಲ್ಲ ಯಾಕೆ ಬೇಕಂದ್ರೆ ಚೆನ್ನಾಗಿದೆ. ಸಿಕ್ಕರೆ ಸಿಕ್ಕರೆ ಒಳ್ಳೆ ಹುಡುಗ ಸಿಕ್ಕರೆ ಅಂತ
ಸಿಕ್ಕರೆ.
ಹಾಡ್ಬಿಡಿ ಸರ್ ಹಂಗೆ ಸ್ವಲ್ಪ.
ಅಲ್ಲ, ಮ್ಯೂಸಿಕ್ ಡೈರೆಕ್ಟರ್ ಆಡ್ತಾರೆ
ಅದೇ ಅಲ್ಲ, ನೀವು ಹಾಡಿ.
ಸರ್, ನಿಮ್ಮ ಹಾಡುಗಳಲ್ಲಿ ಹಳ್ಳಿ ಸೊಗಡು ಇರುತ್ತೆ ಜಾಸ್ತಿ.
ಆಯ್ತಾ. ಹೌದು,
ಸೊ ಇದ್ರಲ್ಲೂ ಅದೇ ತರದ್ದು ಇದೆಯಾ?
ನಾನು ಆಡೋದೆಲ್ಲ ಆಲ್ಮೋಸ್ಟ್ ಆಲ್ ಮಗನ, ನಾನು ಫಸ್ಟ್ ಆಫ್ ಆಲ್ ಮ್ಯೂಸಿಕ್ ಡೈರೆಕ್ಟರ್ಗಳು ಬಂದು ನೋಡಿದ ತಕ್ಷಣ ಫಸ್ಟೇ ಹೇಳ್ಬಿಡ್ತೀನಿ, ನಾನು ಸಿಂಗರ್ ಅಲ್ಲ ಮೊದಲನೇದಾಗಿ, I don't know music, ಸಂಗೀತ ನನಗೆ ಗೊತ್ತಿಲ್ಲ. ಆಮೇಲೆ ಸಾ ರೀ ಗಾ ಮ ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನನಗೆ ಹಂಸಲೇಖ ಸರ್ ಯಾವಾಗಲೂ ಹೇಳ್ತಾರೆ, ಬಲ್ ನನ್ನ ಮಗ ನಿನ್ಕೊಳೋ ನೀನು, ಹಂಗನ್ಬಿಟ್ಟು ಹಂಗನ್ಬಿಟ್ಟು ಆಡ್ಬಿಟ್ಯಾ, ಹಂಗನ್ಬಿಟ್ಟು ಹಂಗನ್ಬಿಟ್ಟು ಇಟ್ಟಾಗೋ ನೀನು ಸಾಂಗು ಅಂತ. ನಂಗೆ ದೇವರನೇ ಗೊತ್ತಿಲ್ಲ, ಮದರ್ ಪ್ರಾಮಿಸ್ ಗೊತ್ತಿಲ್ಲ ನನಗೆ. ಬಟ್ ಬರ್ತೀನಿ, ನಿಂತ್ಕೊಂಡು ಆಡ್ತೀನಿ, ಅದನ್ನು ಮ್ಯೂಸಿಕ್ ಡೈರೆಕ್ಟರ್ಗಳು ರೆಡಿ ಮಾಡ್ಕೊಂಡು ಹಾಕ್ತಾರೆ. ಆ ಥರ ನನಗೆ ಸಂಗೀತದ ಇದೇ ಗೊತ್ತಿಲ್ಲ, ಗಂಧನೇ ಗೊತ್ತಿಲ್ಲ. ನಾನೊಂಥರ ಆಡಿಯನ್ಸು, ನಾನು ನಿಮ್ಗಳ ಥರ ಸೇಮ್, ನಾನು ಕೇಳ್ತೀನಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅನ್ನೋದು ಮಾತ್ರ ಆ ದೇವ್ರು ಕೊಟ್ಟಿರೋ ನನಗೆ ಒಂದು ಇದು ಬಿಟ್ಟರೆ ಮಿಕ್ಕಿದ್ದೇನಿಲ್ಲ. ಜನಪದ ಹಿಂಗೆ ಆ ಶೈಲಿಲಿ, ಜಾನಪದ ಶೈಲಿಲಿ ನಾನು ಹಾಡ್ಕೊಂಡು ಹೋಗ್ತೀನಿ ಅಷ್ಟೇ. ಸೊ ಅದು ಗೊತ್ತಿಲ್ಲ, ಎಲ್ಲ ನೋ ಕೇಳಿ ಬಾಳಿ ಹಿಟ್ಟು ಮಾಡ್ತಾವ್ರೆ, ಕೇಳ್ತಾವ್ರೆ. ನಯನ ನಮ್ಮ ನಸೀಬು, ನಮ್ಮ ಅಮ್ಮನ ಆಶೀರ್ವಾದನೋ ನನ್ನ ತಾಯಿ ಋಣನೋ ಏನೋ ಗೊತ್ತಿಲ್ಲ.
ಇದೇನು ಲವ್ ಸಾಂಗ ಸರ್?
ಅಂದ್ರೆ ಇದು ಯಾವ ತರ ಸಾಂಗ್ ಸರ್?
ಲವ್ ಸಾಂಗ ಸರ್?
ಅಂದ್ರೆ ಜಾನಪದ
ಲವ್ ಸಾಂಗು ಮಗನೇ. ನಾನು ಮೊನ್ನೆನೇ ಹೇಳ್ತಿದ್ದೆ, ನಾನು ಹಾಡಬೇಕಾದ್ರೆ ಕೆಲವು ಪದಗಳನ್ನ ಡೈರೆಕ್ಟಾಗಿ, ಅಂದರೆ ಮ್ಯೂಸಿಕ್ ಏರುಪೇರು ಎಲ್ಲ ಗೊತ್ತಿಲ್ಲ, ಡೈರೆಕ್ಟ್ ಪದಗಳನ್ನ ಹಾಡ್ತೀನಿ ನಾನು. ಸೊ ಆ ಥರದ್ದೊಂದು ಲವ್ ಸಾಂಗು ತುಂಬ ಚೆನ್ನಾಗಿ ಮಾಡ್ಯಾರೆ. ನೀವು ಸಿಕ್ಕರೆ ಸಿಕ್ಕರೆ ಒಳ್ಳೆ ಹುಡುಗ ಸಿಕ್ಕರೆ, ಇನ್ನೊಂದು ಏನದು,
ಒಳ್ಳೆ ಹುಡುಗ ಸಿಕ್ಕ. ಹುಡುಗಿರು ಹುಡುಗಿರು ಹಳ್ಳ ತೋಡೋದು.
ಹುಡುಗಿಯರು ಹಳ್ಳ ತೋಡೋದು.
ಹಾಂ, ಹುಡುಗಿರು ಹಳ್ಳ ತೋಡೆ ಬಿಡ್ತಾರೆ, ಅದು ಸಿಕ್ಕರೆ ಸಿಕ್ಕರೆ ಒಳ್ಳೆ ಹುಡುಗ ಸಿಕ್ಕರೆ ಹುಡುಗಿರು ಹಳ್ಳ ತೋಡೆ ಬಿಡ್ತಾರೆ.
ಸರ್, ಹುಡುಗಿರು ಹಳ್ಳ ತೋಡಲ್ಲ ಸರ್.
ಏ ಇಲ್ಲ ಇಲ್ಲ ಮಕ್ಕಳ, ಅವ್ರಿಗೆಲ್ಲ ಅಲ್ಲ, ಈಗ ಈಗ ಅವ್ರು ನಿಮ್ಗೆಲ್ಲ ಹೇಳಕತ್ತಿದ ಮಕ್ಕಳ,
ಸರ್, ನಾವು ಹುಡುಗಿರು ಹಳ್ಳ ತೋಡಿದ್ರೆ ನೀವು ಬಾವಿನೇ ತೋಡ್ತೀರಾ, ಇಲ್ಲ ಕೆರೆನೇ ತೋಡ್ತೀರಾ?
ಇಲ್ಲ ಹುಡುಗಿರು ಹಳ್ಳ ತೋಡ ನೋಡಿ. ಸಾಹಿತ್ಯ ಯಾರು ಬರ್ದಿರ್ತದು?
ರಾಮ್ ನಾರಾಯಣ್.
ರಾಮ್ ನಾರಾಯಣ ಅವರು ಮಗನೇ, ರಾಮ್ ನಾರಾಯಣ್.
ಅವ್ರನ್ನು ಕೂರಿಸ್ಬೇಕಿತ್ತು ಸರ್, ಈಗ ಅವ್ರನ್ನು ಕೂರಿಸ್ಬೇಕಿತ್ತು
ಹಾಂ, ಅವ್ರು ಬರ್ದವ್ರೆ, ನನ್ನ ಕೈಲಿ ಆಡ್ಸವ್ರೆ. ನಾನು ಅದನ್ನ ಹೇಳ್ದೆ, ಇದು ದೊಡ್ಡ ಟ್ರೋಲ್ ಆಯ್ತದಪ್ಪ ಇದು.
ಸರ್. ಹಾಗಾದ್ರೆ ರೆಡಿ ಇದ್ದೀರಾ ಟ್ರೋಲ್ ಆಗ್ತದೆ ಅಂತ?
ಏ ಮಾಮೂಲಿ ಅವ ಈಗ ಏನು ಗೊತ್ತಾಕಂದ, ಈ ಟ್ರೋಲು ಅನ್ನೋದು ಮತ್ತು ಇನ್ನೊಂದೇನೋ ಕಿಂಡಲ್ ಮಾಡೋದು ಅನ್ನೋದು, ಸೊ ಅವ್ರು ಹೊಟ್ಟೆ ತುಂಬಿಸ್ಕೊಳಕ್ಕೆ ಮಾಡ್ತಾರೆ ಪಾಪ, ಅದನ್ನ ಯಾಕೆ ನಾವು ಕಿಂಡಲ್ ಮಾಡ್ಬೇಕು ಮಗ? ಈಗ ನಾವು ಹಂಗೇನಾದರೂ ನಮ್ಮನ್ನು ಟ್ರೋಲ್ ಮಾಡದೆ ಇಲ್ಲ ನಾವು ಟ್ರೋಲ್ ಆಗ್ತಾ ಇದೀವಿ ಅಂತಂದರೆ ಅಲ್ಲೆಲ್ಲರ ಗದ್ದೆ ಗಿದ್ದೆ ಉತ್ಕೊಂಡು ಮನೆಗೇನೆ ಒಳಗಡೆ ಇಟ್ಕೊಂಡು ಆರಾಮಾಗಿ ಸುಮ್ಮನೆ ಹೊತ್ಕೊಂಡು ಸುಮ್ಮನೆ ಹೋಗಿ ಫ್ಯಾಕ್ಟ್ರಿ ಕೆಲಸ ಮಾಡ್ಕೊಂಡು ಬರ್ಬೇಕು. ನಾವು ಇರೋ ಜಾಗ ಆ ಥರದ್ದು, ನಾವು ಬಂದಿರೋ ಪಬ್ಲಿಕ್ ಆ ಥರದ್ದು. ಹಂಗನ್ಬಿಟ್ಟು ನಾವು ಅವ್ರಿಗೆ ಯಾಕೆ ಬೈಬೇಕು? ಅವನು ಅದರಿಂದ ಒಂದು ನಾಲ್ಕು ಕಾಸು ಮಾಡ್ತಾನೆ, ಅವ್ನು ಹೊಟ್ಟೆ ತುಂಬುತ್ತೆ ಅಂದರೆ ಸೊ ಒಳ್ಳೇದಾಗಲಿ ಪಾಪ ಅವನಿಗೆ ಅಲ್ವಾ? ನಾವು ಯಾಕೆ ಇದು ಮಾಡಬೇಕು? ಬಟ್ ಕೆಟ್ಟದಾಗ ಮಾಡಬೇಡಿ ಅಂತಷ್ಟೇ, ಕೆಟ್ಟದಾಗ ಮಾಡಬೇಡಿ, ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗೆ ಬೈಬೇಡಿ, ಹೆಣ್ಮಕ್ಳನ್ನ ಕೆಟ್ಟದಾಗ ಹೀಯಾಳಿಸ್ಬೇಡಿ. ಸೊ ಅದ್ರ ಬಗ್ಗೆ ನನಗೆ ಇದಿದೆ, ಆಕ್ಷೇಪಣೆ ಇದೆ. ಬಿಟ್ಟರೆ ಮಿಕ್ಕಿದೆಲ್ಲ ಏನು ಬೇಕಾದ್ರೂ ಮಾಡ್ಕೋಬೋದು. ಸಿನಿಮಾ ಚೆನ್ನಾಗಿದೆ, ಚೆನ್ನಾಗಿಲ್ಲ, ಆಮೇಲೆ ಇನ್ನೊಬ್ರ ಬಗ್ಗೆ, ಆಮೇಲೆ ಬೇರೆ ಬೇರೆ ಪೊಲಿಟಿಕ್ಸ್ಗಳ ಬಗ್ಗೆ ಮಾಡ್ತಾರೆ, ಅಂಥವೆಲ್ಲ ಮಾಡ್ಕೋಬೋದು ಅವರು. ಪರ್ಸ್ನಲ್ಲಾಗಿ ವ್ಯಕ್ತಿತ್ವ ವ್ಯಕ್ತಿಗಳು ಅದ್ರ ಬಗ್ಗೆ ಮಾಡೋದು ಬೇಡ ಅಂತ ನನ್ನ ಒಂದು ಕಳಕಳಿಯ ಮನವಿ. ಅದು ಎಕ್ಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ. ಗಂಡು ಮಕ್ಳ ಬಗ್ಗೆ ಮಾಡಿದ್ರೆ ಏನು ಗೊತ್ತಾ ಮಗ, ಹ್ಞೂ ಅನ್ಕೊಂಡು ಹ್ಞೂ ಅನ್ಕೊಂಡು ಸುಮ್ಮನೆ ಹಿಂಗೆ ಅನ್ಕೊ ಒರ್ಸ್ಕೊಂಡು ಹೊಟ್ಟೋಯ್ತಾರೆ, ಓ ಹುಡುಗರು ಅಂತ. ಹೆಣ್ಮಕ್ಳ ಬಗ್ಗೆ ಮಾಡಬಾರ್ದು, ತಪ್ಪದು ಹೆಣ್ಮಕ್ಳಿಗೆ ಮಾಡಿದ್ರೆ. ಸೊ that's simply.
ಹಾಡ್ಬೋದು ಅಷ್ಟೇ ಅಣ್ಣ.
ಹಾಂ, ಆಡ್ಬೋದು, ಆಡಿ ತೊಂದರೆ ಇಲ್ಲ.
ಹಾಡಲ್ಲಿ ಹೇಳ್ಬೋದು.
ಈಗ ಹಂಸಲೇಖ ಸರ್ ಎಂತೆಂತ ಎಂತ ಹೆಂಗೆ ಹೆಂಗೆ ಬರ್ದವ್ರೆ ಹಂಸಲೇಖ ಸರ್ಗಿಂದ ನಾವೇನಿಲ್ಲ ಅವ್ರ ಮುಂದೆ. ಹಲೋ ಮಗ,
ಸರ್, ಲೈಫ್ ಟುಡೇಗೆ ಆಡಿದ್ದೀರಾ, ಸೊ ನಿಮ್ಮ ಲೈಫ್ ಟುಡೇ ಹೇಗಿದೆ ಅಂತ?
ಗುಡ್ ಮಗನೇ, ಗೋಯಿಂಗ್ ಗುಡ್, ಚೆನ್ನಾಗಿ ನಡೀತಾ ಇದೆ. ನಿಮ್ಗಳೆಲ್ಲರ ಆಶೀರ್ವಾದ, ಸಪೋರ್ಟು, ಹೆಲ್ಪು ಎಲ್ಲದರಿಂದ ಚೆನ್ನಾಗಿ ನಡೀತಾ ಇದೆ.
ಅದೇ ಸರ್, ಇತ್ತೀಚೆಗೆ ನಿಮ್ಮ ಡೇ ಟು ಡೇ ಲೈಫಲ್ಲಿ ಒಂದು ದೊಡ್ಡ ಇನ್ಸಿಡೆಂಟ್ ಆಗೋಯ್ತು.
ಅಯ್ಯಯ್ಯೋ, ಏನು ಮಗ, ಏನೋ ಇಲ್ಲಿ ಮತ್ತೇನಾದ್ರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ ಕಣ್ರಿ ಅವರು.
ಅಯ್ಯೋ, ಅದೇ.
ಅದೇ ನೀವೇ ಇಂಡಸ್ಟ್ರಿಯಲ್ಲಿದ್ದು ನೀವೇ ಮೋಸ ಹೋಗಿದ್ದೀರಾ, ಸುದ್ದಿ ಆಗಿ.
ಇಲ್ಲ, ನಂದು ಏನು ಗೊತ್ತಾ ಮಗನೇ, ನಾನು ಸಾಮಾನ್ಯವಾಗಿ ಅಮ್ಮನ ತೋಟ ಮಾಡಿದ್ದೀನಿ. ಎಲ್ಲದಕ್ಕೂ ಹೇಳ್ಬೇಕಂದ್ರೆ ಅಮ್ಮನ ತೋಟ ಮಾಡಿದ್ದೀನಿ ನನ್ನ ತಾಯಿ ಹೆಸರಲ್ಲಿ. ಸೊ ಸಾಮಾನ್ಯ ನನ್ನ ಹತ್ರ 150 ಮೇಲೆ ಹಸುಗಳಿದೆ. ನನ್ನ ಹತ್ರ ಓನ್ಲಿ ದೇಸಿ ತಳಿ, ದೇಸಿ ಅಂದರೆ ಭಾರತದ ಇದು ಅಂತ, ಗುಜರಾತ್, ಪಂಜಾಬ್, ಹರಿಯಾಣ ಆ್ಯಂಡ್ ಪಾಕಿಸ್ತಾನದಿಂದ ಬುಲ್ ತರಿಸ್ತೀನಿ. ಒಂದು ಪಾಕಿಸ್ತಾನ ಅಲ್ಲಿಂದ ಒಂದು ಲೆಟರ್ ಕೊಟ್ಟು ಅಲ್ಲಿಂದ ಬುಲ್ ತರಿಸಿದ್ದೀನಿ. ಸೊ ಈ ಥರ ನನ್ನ ಎಲ್ಲ ಇದಿದೆ. ನನಗೇನಂತಂದರೆ ನಾನೇ ಹೋಗಿ ಹಸುಗಳನ್ನ ಪರ್ಚೇಸ್ ಮಾಡ್ಕೊಬರ್ತೀನಿ ಫ್ರೀ ಇದ್ದ ಟೈಮಲ್ಲಿ. ಯಾವಾಗ ಫ್ರೀ ಇರ್ತೀನಿ ರಾಜಸ್ಥಾನಕ್ಕೆ ಹೋಗ್ತೀನಿ ಒಂದು ವಾರ, ಯಾವಾಗ ಫ್ರೀ ಇರ್ತೀನಿ ಗುಜರಾತ್ಗೆ ಹೋಗ್ತೀನಿ. ಈ ಥರ ನಾನು ಯಾವಾಗ ಫ್ರೀ ಇರ್ತೀನಿ, ಒಂದು ವಾರ ಇರೋಲ್ಲ. ಆರಾಮಾಗಿ ಚಡ್ಡಿ ಹಾಕೊಂಡು ಟವಲ್ ಹಾಕೊಂಡು ನೀಟಾಗಿ ಹೊಂಟ್ರೆ ರಸ್ತೆಯಲ್ಲಿ ಮುಗೀತು. ನಾನು ಹಸುಗಳನ್ನ ಪಿಕ್ ಮಾಡ್ಕೊಂಡು ನಾನು ತಗೊಂಬಂದು ಇದು ಮಾಡ್ತೀನಿ. ಆ ನನ್ನ ತಾಯಿ ಹೆಸ್ರಲ್ಲಿ ಮಾಡಿರೋದ್ರಿಂದ ಸೊ ಅದನ್ನು ಕೆಲವು ಒಂದು ಎಮ್ಮೆ ಏನೋ ತುಂಬ ಒಳ್ಳೆ ಅದ್ಭುತವಾಗಿತ್ತು, ಒಂದು ಎಮ್ಮೆ ವೈಟ್ ಇದು. ಆಮೇಲೆ ನೀವೆಲ್ಲ ತಗೊಂಡು ನ್ಯೂಸಲ್ಲಿ ಮೊನ್ನೆ ನಮ್ಮ ಇಬ್ಬರು ಮಿನಿಸ್ಟ್ರುಗಳು ಅದೇ ಕೇಳ್ತಾಯಿದ್ರು ನನಗೆ, ಫ್ರೆಂಡ್ಸ್ಗಳು, ಏನಪ್ಪ ನಿಂದು ಎಮ್ಮೆ ಕಳೆದೋಯ್ತಂತೆ ಅಂತ. ನಾನು ಹೇಳಿದೆ, ಸುಮ್ಮನಿರಿ ಬಾಸ್, ಯಾವ ಎಮ್ಮೆ ಕಳೆದೋಗಿಲ್ಲ ಅಂತ. ಹಂಗೆ ಪಾಪ ಅವ್ನಿಗೇನಾಯಿತು, ಗಿರ್ ಕಾಡಿದೆ ನಿಮಗೆ, ಗುಜರಾತ್ ಗಿರ್ ಕಾಡಿದ್ರೆ ಅಲ್ಲಿ ಎಮ್ಮೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಅವನು ಫೋನ್ ಆಫ್ ಮಾಡ್ಕೊಂಡಿದ್ದ. ಸೊ ಆ ದೃಷ್ಟಿಯಿಂದ ಏನಾಯಿತು, ನಾನು ಅವ್ನಿಗೆ ಹೇಳಿದೆ, 3 ದಿವಸ ಫೋನ್ ಆಫ್ ಮಾಡ್ಕೊಬಿಟ್ಟಿದ್ದ. ಬಟ್ ಅದನ್ನ ಎಮ್ಮೆ ಪರ್ಟಿಕ್ಯುಲರ್ ಬೆಕ್ಕೇ ಆಗಿತ್ತು ನನಗೆ. ಅದ್ರ ವಿಡಿಯೋ ನಿಮಗೆ I think ಕಳಿಸ್ತೀನಿ, ತುಂಬ ಚೆನ್ನಾಗಿದೆ, ಮುದ್ದು ಮುದ್ದಾಗಿದೆ ನೋಡೋಕ್ಕೆ. ಸೀಸ್ ಅವಳು ಪ್ರೆಗ್ನೆಂಟ್ ಇದ್ಲು. ಸೊ ಅವನು ರೈತ, ಬೇಸಿಕಲಿ ನನಗೆ ಕೊಡೋಕ್ಕೆ ಅಂತ ಒಪ್ಕೊಂಡಿದ್ದೆ. ನಾನು ದುಡ್ಡು ಕೊಟ್ಟಿದ್ದೆ. ನಾನು ದುಡ್ಡು ಅವನ ಅಕೌಂಟ್ಗೆ ಹಾಕಿಲ್ಲ, ಇವನ ಅಕೌಂಟ್ಗೆ ಹಾಕಿದ್ದೆ. ಇವನೇನು ಮಾಡ್ಬಿಟ್ಟಿಯಾನೆ, ಸೊ ಅಲ್ಲಿ ತೊಗೊಂಡೋಗಿ ಕೊಡಲಿಲ್ಲ, ಸೊ ಅಲ್ಲಿ ಹೋಗಲಿಲ್ಲ. ಸೊ ಇವನು ಇಲ್ಲಿ ತೊಗೊಂಡೋಗಿ ಕೊಡಲಿಲ್ಲ, ಎಮ್ಮೆ ಇಲ್ಲಿದೆ, ಇವನು ರೈತ. ಸೊ ಹಿಂಗಾಗಿ ಇವನು ಹೋಗದೇ ಇರೋ ಕಾರಣದಿಂದ ನಾನೇನು ಮಾಡಿದೆ, ಡೈರೆಕ್ಟಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಕಣ ನಿನ್ನ ಮೇಲೆ ಅಂತ ರೇಗ್ಬಿಟ್ಟು ಸೊ ಅವನ ಮೇಲೆ ಜಸ್ಟ್ ಒಂದು ಇದನ್ನು ಹಾಕ್ತೆ. ಬಟ್ ಆ ಎಮ್ಮೆ ತರಿಸ್ದೆ ನಾನು, ಅದನ್ನು 100% ತರಿಸ್ದೆ. ನಿಮ್ಮೆಲ್ಲರೂ ಒಂದು ಸ್ವಲ್ಪ ತೋಟ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡೋಗಿ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಸೊ ನೈಸ್, ನನ್ನ ತಾಯಿ ಹೆಸ್ರಲ್ಲಿ ಮಾಡಿದ್ದೀನಿ. ಅಷ್ಟು ಬಿಟ್ರೆ ಪಾಪ ಅವನ ಮೇಲೆ ಯಾಕಪ್ಪ, ರೈತರುಗಳ ಮೇಲೆ ನಮ್ಗೆ ಯಾಕೆ, ನಾವೇ ರೈತರುಗಳು ಅಲ್ವಾ.
ಈ ಚಿತ್ರತಂಡಕ್ಕೆ ನಿಮ್ಮ ಆಶೀರ್ವಾದ ಹೇಗಿದೆ ಸರ್?
ಈಗ ಮತ್ತೊಂದು ಬಿಸ್ನೆಸ್ ಸ್ಟಾರ್ಟ್ ಆಗಿದೆಯಲ್ಲ ಸರ್, ತುಪ್ಪದ ಬಿಸ್ನೆಸ್, ಅದು ಹೇಗೆ After thought?
ನಡೀತಾ ಇದೆ. ಅಮ್ಮನ ತೋಟದ್ದು ಅಂದರೆ ಡೈರಿದು ಇದನ್ನು ಬಿಟ್ಟಿದ್ದೀವಿ. ಸೊ ಈಗ ಒಂದು ತಿಂಗಳಾಗಿದೆ. ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲೇ, ಅಂದರೆ ಹೆಂಗೆ ಅಂದರೆ ಅದು ಪ್ಯೂರ್ ಆಯುರ್ವೇದಿಕ್ ಇದ್ರ ಥರ ಬಿಟ್ಟಿದ್ದೀವಿ. Not like any mixing ಆಗಲಿ, not like anything ಇದೆಲ್ಲ. ಇಲ್ಲಿ ಕರೆದ್ರೆ ಹಾಲನ್ನ ಜಸ್ಟ್ 10 ಮಿನಿಟ್ಸಲ್ಲಿ ಕ್ರೀಮ್ ಬರುತ್ತೆ, ಜಸ್ಟ್ 10 ಮಿನಿಟ್ಸಲ್ಲಿ ಬರುತ್ತೆ, 3 ಅವರ್ಸಲ್ಲಿ ತುಪ್ಪ ಬರುತ್ತೆ. ಅಲ್ಲೇ ಎಲ್ಲ ಮಿಷನರಿಗಳು. ಸೊ ಅಲ್ಲೇ ಹಂಗೆ ಬರುತ್ತೆ, ಪ್ಯೂರ್ ಒರಿಜಿನಲ್. ಅಲ್ಲೇ ವಿಳ್ಯದೆಲೆ ಅಲ್ಲೇ ಬೆಳೆದಿದ್ದೀವಿ ನಮ್ಮ ಹತ್ರನೇ, ಆಮೇಲೆ ಅರ್ಶಿನ ಆಗಲಿ ಅಲ್ಲೇ ಬೆಳೆದಿದ್ದೀವಿ, ಎಲ್ಲ ಅಲ್ಲೇ ಇದಾಗಿ ರೆಡಿಯಾಗಿ ಬರುತ್ತೆ. ಸೊ ಒಳ್ಳೇದಾಗಲಿ ಎಲ್ಲರಿಗೂ ಅಂತ. ಯಾಕಂದರೆ ನನ್ನ ತಾಯಿ ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಯಾಕೆ ಹೇಳ್ತೀನಿ ಅಂತ ಇದನ್ನು ಅಂದರೆ, ನಾನು ಹೇಳ್ಬೇಕು ಅಂತ ಇದೇನಿಲ್ಲ. ನಮ್ಮಮ್ಮಂಗೆ ಡಾಕ್ಟ್ರ್ ಹೇಳಿದ್ರು, ಕೊನೆಯಲ್ಲಿ ಈ ನಾಟಿ ತುಪ್ಪನ ತಿನ್ನಿಸಿ ಅವ್ರಿಗೆ ಕ್ಲಿಯರ್ ಆಗುತ್ತೆ ಅಂತ. ನಮ್ಮ ಅಮ್ಮಂಗೆ ಇನ್ನೂ ಒಂದು ತಿಂಗಳಿತ್ತು. ಅದನ್ನು ಎಲ್ಲ ಕಡೆ ಹುಡ್ಕಿದ್ವಿ ನಾವು, ನಮ್ಮೂರಲ್ಲಿ ಊರಲ್ಲಿ ಹುಡ್ಕಿದ್ವಿ. ನಾಟಿ ಹಸು ತುಪ್ಪ ಎಲ್ಲೂ ಸಿಗ್ತಿರ್ಲಿಲ್ಲ. ಯಾಕಂದರೆ ನಾಟಿ ಹಸು ಹಾಲು ಕೊಡೋದೇ ನಿಮಗೆ 1 ಲೀಟ್ರ್, 1.5 ಲೀಟ್ರ್, 2 ಲೀಟ್ರು ಅವ್ರ ಮಕ್ಕಳಿಗೆ ಮನೆಗೆ ಆಗುತ್ತೆ ಹಾಲು. ತುಪ್ಪ ಹೆಂಗೆ ಮಾಡ್ತಾರೆ ಅವರು ಅಲ್ವಾ? ಯಾಕೆ ನನ್ನ ಹತ್ರ ಹಸುಗಳಿದೆ. ಸೊ ಅದು ಆ ಟೈಮಿಂದ ನನಗೆ ಮೈಂಡಲ್ಲಿತ್ತು, ಪ್ರತಿಯೊಬ್ಬರಿಗೂ ಅದು ಸಿಗಬೇಕು, ಪ್ರತಿಯೊಬ್ಬರಿಗೂ ಇದಾಗಲಿ ಅಂತಲೇ ಒಂದು ಇದಕ್ಕೆ ನಮ್ಮಮ್ಮನ ಜ್ಞಾಪಕದಲ್ಲಿ ಸೊ ಅಮ್ಮನ ತೋಟ ಅಂತ ಮಾಡಿ ಅದರಲ್ಲಿ ಅದನ್ನು ಲಾಂಚ್ ಮಾಡಿಬಿಟ್ಟಿದ್ದೀನಿ. ಅದರಿಂದ ಚೆನ್ನಾಗಿ ಇದಾಗ್ತಿದೆ. ಒಂದು ಅದನ್ನು ಟ್ರಸ್ಟು ಮಾಡ್ತಾಯಿದ್ದೀನಿ. ಅಂದರೆ ನನ್ನ ಟ್ರಸ್ಟ್ ಇದೆ, ನಾನು ಯಾವುದೇ ಸಾಂಗ್ ಆಡಲಿ ಯಾವುದೇ ಇದಾಗಲಿ ಅದನ್ನು ನಾನು ದುಡ್ಡು ತಗೊಳ್ಳಲ್ಲ. ಇದರಿಂದ ಬೇರೆಯವ್ರಿಗೆ ದುಡ್ಡು ಹೋಗುತ್ತೆ. ಸೊ ಎಜುಕೇಷನ್ಗಾಗಲಿ, ಆಮೇಲೆ ಬೇರೆ ಬೇರೆ ಇದಕ್ಕಾಗಲಿ, ಹಾಸ್ಪಿಟ್ಲ್ಗಾಗಲಿ, ಯಾರೇ ಬಂದರೂ ನನ್ನ ಮನೆ ಹತ್ರ ಆಗಲಿ ನನ್ನ ಆಫೀಸ್ ಹತ್ರ ಯಾರೇ ಬಂದರೂ ಹಾಸ್ಪಿಟ್ಲಿಗೆ ಗೌರ್ಮೆಂಟ್ ಕಡೆಯಿಂದ ಆದರೂ ಮಾಡಿಸ್ಕೊಡ್ತೀನಿ, ನನ್ನ ಕಡೆಯಿಂದ ಏನಾದರೂ ಮಾಡಿಸ್ಕೊಡ್ತೀನಿ. ಸೊ ಅಷ್ಟು ಸದ್ಯಕ್ಕೆ ನನ್ನ ಅಮ್ಮನ ತೋಟದಿಂದ ನಡೀತಾ ಇದೆ. ಸೊ ಅಷ್ಟು
ಸರ್, ಈಗ ಟೈಮ್ ಎಲ್ಲ ಹೆಂಗ್ ಸರ್ ಮ್ಯಾನೇಜ್ ಮಾಡ್ತೀರಾ? KDL ಬಿಸಿ ಇದ್ದೀರಾ, ಸೊ ನೀವೇ ಈಗ ಬಿಸ್ನೆಸ್ ಶುರು ಮಾಡೋದ್ರಿಂದ?
ನಂದೇನಿಲ್ಲ ಮಗ, ಅದಕ್ಕೊಂದು ಟೀಮ್ ಇದೆ, ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಮಗ. 150 ಹಸು ಇದೆ ಅಲ್ಲಿ, ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಟೀಮ್ ಇದೆ, ಅದಕ್ಕೊಂದು 3 ಫ್ಯಾಮಿಲಿ ಇದ್ದಾರೆ. ಆಮೇಲೆ ಅಲ್ಲೊಂದು ತೋಟದಲ್ಲಿ ನಮ್ಮ ಒಂದು ಟೀಮ್ ಇದೆ, ನನ್ನ ರಿಲೇಟಿವ್ ಒಂದು ಟೀಮ್ ಇದೆ. ಇಲ್ಲಿ ಬೆಂಗಳೂರಲ್ಲಿ ಅದಕ್ಕೆ ಒಂದು ನೋಡ್ಕೊಳ್ಳೋಕೆ ಒಂದು ಟೀಮ್ ಇದೆ. ಸೊ ಅವ್ರು ನೋಡ್ಕೊತಾರೆ. ಸಂಡೇ ಮಾತ್ರ ಯಾವ ಶೂಟಿಂಗ್ ಇರಲಿ ಏನಿರಲಿ ಸಂಡೇ ಅಲ್ಲಿ ಇರ್ತೀನಿ ನಾನು. ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಅವರೆಲ್ಲ ಹೆಂಗಿದ್ದಾರೆ, ಎಲ್ಲ ಮೇವೆಲ್ಲ ಚೆನ್ನಾಗಿ ಹಾಕ್ತಿಯಾರ, ಚೆನ್ನಾಗಿ ಮೈ ತೊಳ್ದಿಯಾರ, ಎಲ್ಲ ಚೆನ್ನಾಗಿ ನೋಡ್ಕೊತೀಯಾರ. ಸಂಡೇ ಸಂಡೇ ಮಾತ್ರ 100% ಹೋಗೇ ಹೋಗ್ತೀನಿ.
ಸರ್, ಹಾಡೋ ಮುಂಚೆ ನೀವು ಈ ಚಿತ್ರ ತಂಡದ ಜೊತೆ ಮಾತಾಡಿರ್ತೀರಾ, ಹೇಗಿರುತ್ತೆ ಕತೆ, ಏನಿರುತ್ತೆ ಅಂತ ಹೇಳಿ. ಸೊ ಏನೇನು ಇಷ್ಟ ಆಯ್ತು ಸರ್ ಈ ತಂಡದ ಹೊಸಬ್ರು, ಹೊಸ ಪ್ರಯತ್ನ, ವಿಭಿನ್ನ ಪ್ರಯತ್ನ?
ನನಗೆ ಆಲ್ಮೋಸ್ಟ್ ಅಲ್ಲಿ ನಾವು ಹೊಸಬನೇ ಇದರಲ್ಲಿ, <laughs> ನಾನು ಹೊಸಬನೇ ಬಂದು ಆಡಿರೋದು. ಬಟ್ ಸಾಂಗ್ ತುಂಬ ಚೆನ್ನಾಗಿದೆ ಮಗನೇ. ಇದರಲ್ಲಿ ಅದ್ಭುತವಾದ ಸಾಂಗು, ತುಂಬ ಚೆನ್ನಾಗಿ ಕಂಪೋಸ್ ಮಾಡ್ಯಾರೆ ಸಂಭ್ರಮ್, ರಿಯಲಿ ಫೆಂಟಾಸ್ಟಿಕ್ಕಾಗಿ ಮಾಡ್ಯಾರೆ. ಎಲ್ಲೋ ಒಂದು ಕಡೆ ಅಯ್ಯೋ ಇದು ನನಗೆ ಸಿಕ್ಕಬಾರ್ದಾಗಿದ್ದ ಸಾಂಗು ಅನಿಸ್ತದೆ. ಯಾಕೆಂದರೆ ಸೊ ಸಾಹಿತ್ಯ ಮತ್ತು ಕಂಪೋಸಿಂಗು ಸ್ಟೈಲ್ ಇದೆಯಲ್ಲ ತುಂಬ ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ ಏಕಲವ್ಯದಲ್ಲಿ ಅನಿತಾ ಅನಿತಾ ಕೇಳಿದಿರ ನೀವು ಸಾಂಗ್, ಅದಾದಮೇಲೆ ಈ ಸಾಂಗ್ ಹಿಟ್ಟಾಗುತ್ತೆ 100%. ಅಷ್ಟು ಸಾಹಿತ್ಯ ಮತ್ತು ಕಂಪೋಸಿಂಗ್ ತುಂಬ ಪವರ್ಫುಲ್ ಆಗಿದೆ. ಆಮೇಲೆ ಎಲ್ಲರೂ ಹೊಸಬ್ರು ಅಂತ ಏನಿರ್ಬೋದು ಬರ್ತಾನೆ ಇದ್ದಾರೆ. ನೀವು ನೋಡಿದರೆ ಈಗ ಒಳ್ಳೊಳ್ಳೆ ಪಿಕ್ಚರ್ಗಳು ಹೋಗ್ತಿದೆ. ನಾನು ರಿಲೀಸ್ ಮಾಡೋಕ್ಕೆ ಮುಂಚೆನೇ ರಾಜ್ ಬಿ ಶೆಟ್ಟಿ ಸಿನಿಮಾನ ಅದು ಕೇಳಿದ್ರು ನನಗೆ, ನಿಮ್ದು ಯಾವುದೋ ಸಿನಿಮಾಗಳು ಬಂದ್ಬಿಡ್ತವೆ, ಅದ್ರ ಮಧ್ಯೆ ಯಾವುದೋ ಒಂದು ಸಣ್ಣ ಸಿನಿಮಾ ಬರ್ತದೆ, ಸಣ್ಣ ಸಿನಿಮಾ ರಿಲೀಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸಣ್ಣ ಸಿನಿಮಾ ಆಯ್ತಾ ಅದು ಅಲ್ವಾ? ಹಂಗೆ ಸಿನಿಮಾ ಯಾವುದ್ರಲ್ಲಿ ಹೊಸಬ್ರು ಸಣ್ಣವರು ಎಲ್ಲ ಹೊಸಬ್ರು ಪ್ರೇಮ್ ಸರ್ ನಮ್ಮದು ಅಂದರು. ನಾನೇ ಹೋಗಿ ಸಿನಿಮಾ ಬಿಫೋರ್ ರಿಲೀಸ್ ಹಾಕಿ ಮುಂಚೆ ಹೋಗಿ ನೋಡಿ ಬಂದೆ, ಸೂಪರ್ ಹಿಟ್ ಆಗುತ್ತೆ ಹೋಗಿ ಸಿನಿಮಾ ಅಂತ ಬಂದೆ ನಾನು. ಹಂಗೆ ಸಣ್ಣದು ಗಿಡ ದೊಡ್ಡದು ಅಂತೇನಿಲ್ಲ, ಹೊಸಬ್ರು ಹಳಬ್ರು ಅಂತೇನಿಲ್ಲ. ಸೊ ಯಾವುದು ಬೆಸ್ಟು ಆಡಿಯನ್ಸ್ಗೆ ರೀಚ್ ಆಗುತ್ತೆ ಅದು ಯಾವತ್ತಿದ್ರೂ ಹಿಟ್ ಆಗೇ ಆಗುತ್ತೆ.
ಸರ್, ಈಗಿನ ಜನ್ರೇಷನ್ ಲವ್ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಇದು ಲವ್ ಟುಡೇ ಅಲ್ವಾ?
Life today.
So life today. So ಈಗಿನ ಜನ್ರೇಷನ್ ಲವ್ ಬಗ್ಗೆ ಏನು ಹೇಳ್ತೀರಾ?
Life today
ಈಗ ಜಂಜಿ ಕಿಡ್ಸ್ 15 ದಿನಕ್ಕೆ ಒಬ್ಬೊಬ್ರು ಚೇಂಜ್ ಆಗ್ತಿರ್ತಾರೆ.
ಹೌದು
ಸೊ ಅದ್ರ ಬಗ್ಗೆ ಎಲ್ಲ.
ಅಲ್ಲ, ಆಬ್ವಿಯಸ್ಲಿ ಮಗನೇ, ಈ ಏನು ಹೇಳೋದು ಜನ್ರೇಷನ್ ಬಗ್ಗೆ? ಎಲ್ಲ ನೋಡ್ತಾ ಕೂತಿರ್ತಾರೆ. ಆಮೇಲೆ ನೀವು ಬೇರೆ ಯೂಟ್ಯೂಬಲ್ಲಿ ಹಾಕ ಹೊಡಿತಾ ಕೂತಿರ್ತೀರ, ಈ ನನ್ನ ಮಗ ನೋಡಿ ಹೆಂಗೆ ಮಾತಾಡೋಣ ಅಂತಾರೆ. ಯಾಕಪ್ಪ ಬೇಕು ಮಗ? ಯಾವ ಜನ್ರೇಷನ್ ಏನೇ ಬರಲಿ, ಪ್ರೀತಿ, ಎಮೋಷನ್ಸ್, ಲವ್ ಆ್ಯಂಡ್ ಎಮೋಷನ್ಸು ಸಂಬಂಧಗಳಿಗಂತೂ ಈ ಭೂಮಿ ಇರೋವರೆಗೂ ಇದ್ದೇ ಇರುತ್ತೆ ಮಗನೇ. ಅದಕ್ಕಂತೂ ಬೆಲೆ ಕಟ್ಟೋಕ್ಕಾಗಲ್ಲ. ಸೊ ನಾವೇನೇ ಏನು ಹೇಳ್ತೀವಲ್ಲ, ತುಂಬ ಲೋಕಲಾಗಿ ಮ್ಯೂಸಿಕ್ ಮಾಡಿ ತಿರ್ಗಿ ವೆಸ್ಟರ್ನಾಗಿ ತೊಗೊಂಡೋಗಿ ಮಾಡಿ, ವೆಸ್ಟರ್ನ್ ಯಾವತ್ತೂ ಉಳಿಯೋದೇ ಇಲ್ಲ. ಉದಾಹರಣೆಗೆ ಲೋಕಲ್ಲೇ ಉಳಿಯೋದು. ಲೋಕಲ್ ಇವತ್ತಿನವರೆಗೂ ಲೋಕಲ್ ಯಾಕೆ 100 ವರ್ಷ ಆದರೂ ಕೇಳ್ತೀವಿ ಅಂದರೆ, ಕುಲದಲ್ಲಿ ಕೀಳ ಹೌದು ವೆಸ್ಟರ್ನ್ ಇದೆ ಅದರಲ್ಲಿ. ಇವತ್ತು ಟಿಲ್ ಟುಡೇ 100 ವರ್ಷ ಆದರೂ ಇವತ್ತು ಟಿಲ್ ಟುಡೇ ಎಂತೆಂಥ ಸಾಂಗ್ಗಳು ಹಂಸಲೇಖ ಮಾಡಿರೋದು, ಅದ್ಭುತ ಸಾಂಗ್ಗಳು ಇಳೆಯರಾಜವರು ಹಂಸಲೇಖ ಅಂದರೆ ಆ ಥರ ಪ್ರೀತಿನೂ ಹಂಗೇನೆ. Just one day, second day, third day ಹೋಯ್ತಾ ಇರ್ತದೆ. ಫೋರ್ತ್ ಡೇ ಯಾರೂ ಇರಲ್ಲ, ಯಾಕೆಂದರೆ ವ್ಯಾಲ್ಯೂಸ್ ಇರಲ್ಲ ಸಂಬಂಧಗಳಿಗೆ. ವ್ಯಾಲ್ಯೂಸ್ ಇಲ್ಲ ಅಂದರೆ ಅದು ಇರೋದೇ ಇಲ್ಲ. ಸೊ ಅದರಲ್ಲಿ ಅವ್ರವ್ರಿಗೆ ಬಿಟ್ಟಿದ್ದು ಟೈಮ್ ಪಾಸ್ಗೇನೋ ಮಾಡ್ತಾರೆ, ಮಾಡೋರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ ಅವೆಲ್ಲ.
ಕರೆಕ್ಟ್.
ಅದನ್ನು ಹೇಳಿದ್ರೆ ನಮ್ಮ ಕಷ್ಟ ಅವನಿಗೇನೇ ಆಗುತ್ತು ಅಂತಾರೆ, ಯಾಕೆ ಬೇಕು ಅಲ್ವಾ? ಸಿನಿಮಾಗಳಲ್ಲಿ ಏನು ಗೊತ್ತಾ, ಒಂದು ಕೆಟ್ಟದ್ದು ಇರುತ್ತೆ, ಒಳ್ಳೇದು ಇರುತ್ತೆ, ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ಬಟ್ ಅದರಲ್ಲಿ ಯಾವ ತಗೊಳ್ಳೋದು ಅವ್ರಿಗೆ ಬಿಟ್ಟಿದ್ದು. ಈಗ ನಾವು ಒಡಿ ಚುಚ್ಚಿ ಕಡಿ ಬಡಿ ಅಂತೀವಿ ಅಲ್ವಾ? ಸೊ ಅದರಲ್ಲಿ ಒಂದು ಏನಾದರೂ ಒಂದು ಮಾರಲ್ ಕೊಟ್ಟಿರ್ತೀವಿ, ಇವ್ರು ಒಡಿ ಬಡಿ ಕಡಿ ಅನ್ಕೊಂಡೆ ಹೋದ್ರೆ ಕಷ್ಟ ಆಗ್ಬಿಡ್ತದೆ. ಅದಕ್ಕೊಂದು ಏನಾದ್ರು ಮಾರಲ್ ಉದ್ದೇಶ ಇರ್ತಲ್ಲ, ಹಿಂಗಾದ್ರೆ ಹಿಂಗಾಗುತ್ತೆ ಅಂತ ಹೇಳಿರ್ತೀವಲ್ಲ, ಅವ್ರು ಅದನ್ನು ತಗೊಳ್ಳಲ್ಲ, ಇದನ್ನು ತಗೋತಾರೆ. ಬ್ಲಡ್ ಹರಿಯೋದು ಇತೋರಿದು ನೋಡ್ರಿ ಅಂತ ಬಿಟ್ಟು ಹೋಗೋದು, ಒಂದು ದಿವಸ ಲವ್ ಮಾಡ್ಬಿಟ್ಟು ಸೆಕೆಂಡ್ ಡೇ ಬಿಟ್ಟು ಹೋಗೋದು, ಇದನ್ನು ತಗೋತಾರೆ. ಫ್ಯೂಚರ್ ನಾಳೆ ದಿವಸ ಮತ್ತೇನು ಪ್ರಾಬ್ಲಮ್ ಆಗುತ್ತೆ ಅದನ್ನು ನೋಡಲ್ಲ. ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡೂ ಇರೋದ್ರಿಂದ ನನಗೆ ತಿಳಿದ ಮಟ್ಟಿಗೆ ನೀವು ಪಾಸಿಟಿವ್ನ ತೊಗೊಂಡೋಗಿ ಅಂತ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಗೊತ್ತಾ ಮಗ, ನೀನು ಕೇಳಿದ ಕ್ವಶನ್ ಚೆನ್ನಾಗಿದೆ. ಈ ಯಾವುದು ಯೂಟ್ಯೂಬಲ್ಲಿ ತಗೋ, ನ್ಯೂಸಲ್ಲಿ ತಗೋ, ಎಲ್ಲ ತಗೋ, ಯಾವ್ದಾರು ಪಾಸಿಟಿವ್ ಆಗಿ ನೀವು ಹೇಳಿ ಮಗನೇ. ಲೈಕ್ಸ್ ನೋಡಿದೆ ಕಂದ, 10, 10ಕ್ಕೆ, 11ಕ್ಕೆ, 12ಕ್ಕೆ. ಇಲ್ಲಿ ಇದನ್ನೇ ತಗೊಂಡು ಪ್ರೇಮ್ ಹಿಂಗಂದ, ಪ್ರೇಮ್ ಎಲ್ಲ ಸಿಗಾಕಂಡ ಅಂದ ತಕ್ಷಣ ಲಕ್ಷ 1 ಮಿಲಿಯನ್ ಟಾಂಗ ಟಾಂಗ ಟಾಂಗನ ಹೋಗುತ್ತೆ. ಹಿಂಗೆ ಮಗನೇ, ಏನು ಮಾಡೋಕ್ಕಾಗಲ್ಲ. ಮನಸ್ಥಿತಿಗಳು ಅವ್ರವ್ರ ಮನಸ್ಥಿತಿಗಳು ಹಂಗಿದೆ. ಬಟ್ ನಾವು ಚೇಂಜ್ ಮಾಡ್ಕೋಬೇಕು. ನಾವಂತೂ ಚೇಂಜ್ ಮಾಡೋಕ್ಕಾಗಲ್ವಲ್ಲ ಮಗ, ನಾವೆಲ್ಲಾನು ಕೂರಿಸ್ಕೊಂಡು ಭಾಷಣ ಮಾಡ್ಕೊಂಡು ಚೇಂಜ್ ಮಾಡೋಕ್ಕೆ ಅಂತೂ ಸಾಧ್ಯ ಇಲ್ಲ. ಅವ್ರವ್ರಿಗೆ ಆಗಬೇಕು, ಅವ್ರವ್ರ ಮನಸ್ಥಿತಿಗಳು ಚೇಂಜ್ ಆಗಬೇಕು. ಅದ್ರಲ್ಲಿ ಚೇಂಜ್ ಆದರೆ ಅದು ಅವರ ಇಷ್ಟ.
ಸರ್, ನೀವು ಹೇಳಿದ್ ಕರೆಕ್ಟಾಗೇ ಇದೆ ಸರ್. ಇವಾಗ ಮೀಡಿಯಾ ಚಾನಲ್ಸ್ನೆಲ್ಲ ಬೈತಾರೆ, ದರ್ಶನ್ದೇ ತೋರಿಸ್ತಾ ಇರ್ತೀರಾ, ಇಲ್ಲಿ ಇನ್ನೊಂದೇನೋ ನೆಗೆಟಿವ್ ತೋರಿಸ್ತಾ ಇರ್ತೀರಾ ಅಂತ. ನೆಗೆಟಿವ್ ತೋರಿಸಿದಾಗ ಲಕ್ಷಗಳ್ಗಟ್ಲೆ ವ್ಯೂಸ್ ಆಗುತ್ತೆ. ಪಾಸಿಟಿವ್ ಯಾವ್ದಾದ್ರು ರೈತರ ಬಗ್ಗೆ ತೋರಿಸಿದ್ರೆ, ಇನ್ನೊಂದೇನೋ ತೋರಿಸಿದ್ರೆ ವ್ಯೂಸ್ ಆಗಲ್ಲ.
ಹೌದು.
ಏನ್ ಮಾಡ್ತೀರಾ ಅದಕ್ಕೆ?
ಅಲ್ಲ ಅಲ್ಲ, ತಪ್ಪು ನಿಮ್ದಲ್ಲ.
ಏನ್ ಹೇಳ್ತೀರಾ ಅಂದ್ರೆ ನೀವ್ ಹೇಳಿದ್ದಕ್ಕೆ ಇವಾಗ ಅದು ಸಿಮಿಲಾರಿಟಿ ಇತ್ತು.
ನೋ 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 ನೋ, ತಪ್ಪು ನಿಮ್ದಲ್ಲ, ತಪ್ಪು ನಮ್ಮ ಮೀಡಿಯಾದವ್ರದಂತೂ ಅಲ್ಲಕ್ಕೆ ಅಲ್ಲ. ಯಾಕೆಂದ್ರೆ ಅದು ಎಲ್ಲಾನು ತೋರಿಸ್ತಾರೆ, ಎಲ್ಲಾನು ತೋರಿಸಿದಾಗ ಅದನ್ನ ಮಾತ್ರ 5,000 ಜನ 6,000 ಜನ ನೋಡಿರ್ತಾರೆ. ದರ್ಶನ್ ಅವ್ರದ್ದು ಬಂದ್ರೆ ನಿಮಗೆ ಲಕ್ಷಾಂತರ ಜನ ಮಿಲಿಯನ್ಸ್ ಗಟ್ಟಲೆ ನೋಡ್ತಾರೆ ಅಂತಂದ್ರೆ because of reach ಆಗೋದು ಜನಗಳ ಮನಸ್ಥಿತಿಗಳು ಹಂಗಿರ್ತವೆ, ಏನು ಮಾಡೋಕ್ಕಾಗಲ್ಲ.
ಬಟ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಮೀಡಿಯಾಗಳನ್ನೇ ಬ್ಲೇಮ್ ಮಾಡುತ್ತೆ, ಅವ್ರ ಬಗ್ಗೆನೇ ತೋರಿಸ್ತಾ ಇರ್ತೀರಾ, ಅವ್ರ ಬಗ್ಗೆನೇ ತೋರಿಸ್ತಾ ಇರ್ತೀರಾ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಆಮೇಲೆ ಏನಾಗಿದೆ, ಒಬ್ಬ
ಈಗ ಪ್ರೇಮ್ ಸರ್ ಬಗ್ಗೆ ತೋರಿಸಿದ್ರು ನೋಡ್ತಾರೆ ಸರ್ ಜನ.
ಅಲ್ಲ ಏನು ಮಾಡೋಕ್ಕಾಗಿಲ್ಲ. ನಾನು ದರ್ಶನ್ ಅವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಪಾಪ ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತಿರ್ತದೆ ಮಗ, ಸೊ ಅವ್ರ ನೋವು ಗೊತ್ತಿರ್ತದೆ.
ಹೌದು ಸರ್.
ಏನಕ್ಕೆ ಅಂದರೆ ಕೆಲವ್ರು ಇರ್ತಾರೆ, ಕೆಲವು ಕ್ಯಾರೆಕ್ಟರ್ಸ್ಗಳು, ಕೆಲವು ಸೇಡಿಸ್ ಕ್ಯಾರೆಕ್ಟರ್ಸ್ಗಳೆಲ್ಲ ಇರ್ತವೆ, ಅವ್ರಿಗೂ ಖುಷಿ ಒಬ್ಬ ನೋವು ಒಳಗಡೆ ದರ್ಶನ್ ಎಷ್ಟು ನೋವು ಪಟ್ಟಿರ್ತಾರೆ, ದರ್ಶನ್ ಏನು ಪ್ರಾಬ್ಲಮ್ ಆಗಿತ್ತು ಅದೆಲ್ಲ ಯಾರಿಗೂ ಗೊತ್ತಿರಲ್ಲ. ಸೊ ಅವ್ರಿಗೆ ಹಾಂ ಓದ್ನ ಒಳಗಡೆ, ಆ ಕೂತವನ ಒಳಗಡೆ ಅವ್ನು ಸಿಕ್ಲಿಲ್ವಾ, ಇದು ಕೆಲವರು ಮನಸ್ಥಿತಿಗಳು ಏನು ಮಾಡೋಕ್ಕಾಗಲ್ಲ, ಅಂಥವ್ರು ನಾವು ಚೇಂಜು ಮಾಡೋಕ್ಕಾಗಲ್ಲ ಅಲ್ವಾ. ಅದನ್ನು ಚೇಂಜ್ ಮಾಡಬೇಕು ಅಂತಂದರೆ ಸೊ ದೇವ್ರೆ, ನಾವು ಏನು ಮಾಡೋಕ್ಕಲ್ಲ, ನೀವು ಏನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಏನು ಮಾಡೋಕೆ ಹಂಗಂತ್ಬಿಟ್ಟು ಮೀಡಿಯಾ ದೋಷಿಸಿದ್ರೆ ಅದು ತಪ್ಪದು. ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಪ್ರಪಂಚದಲ್ಲಿ ಎಲ್ಲ ನಡೀತಾ ಇರ್ತದೆ, ಎಲ್ಲನೂ ತೋರಿಸ್ತಾರೆ. ಒಳ್ಳೇದು ಕೆಟ್ಟದ್ದು ನಿಮಗೆ ಬಿಟ್ಟಿದ್ದು, ನೀವು ತಗೊಳ್ಳಿ. ಅದಕ್ಕೆ ಮೀಡಿಯಾದವ್ರನ್ನ ಯಾಕೆ ಬೈತೀರಾ ನೀವು? ಚಾನ್ಸೇ ಇಲ್ಲ, ನೆವರ್.
ಸರ್, ಇತ್ತೀಚೆಗೆ ಭೇಟಿಯಾಗಿ ಮಾತನಾಡಿದ್ರೆ ಹೆಂಗೆ ಸರ್ ದರ್ಶನ್ ಅವರು ಜೈಲಿಗೆ ಹೋಗೋಕೆ ಮೊದಲೆಲ್ಲ?
ಇಲ್ಲ, ನಾನು ಹೋಗಕ್ಕೆ ಮುಂಚೆ 2 ದಿವಸಕ್ಕೆ ಮುಂಚೆ ಮೀಟ್ ಮಾಡಿದೆ. ಹೋಗಕ್ಕೆ ಮುಂಚೆ ಸಿಕ್ಕಿದ್ರು, ಮಾತಾಡಿದ್ವಿ. ಆ್ಯಂಡ್ ನೋಡೋಣ. ಸೊ ನನಗೆ
ಸರ್, ನಿಮ್ಮ ಸಿನಿಮಾಗಳು ನೋಡಿದ್ರೆ ಎಲ್ಲ 90% ಸಿನಿಮಾಗಳಲ್ಲಿ ಹಾಡುಗಳು ಅದ್ಭುತವಾಗಿರುತ್ತೆ. ಏನು ಮ್ಯಾಜಿಕ್ ಮಾಡ್ತೀರಾ ಅಂತ ಸರ್?
ಹಂಗೇನಿಲ್ಲಮ್ಮ, ಸಂಗೀತ ಮ್ಯೂಸಿಕ್ ಡೈರೆಕ್ಟರ್ಸ್ ನನಗೆ ಇಂಪಾರ್ಟೆಂಟೇ. ಮ್ಯೂಸಿಕ್ ಡೈರೆಕ್ಟರ್ಸು ನನಗೆ ಇವಾಗ ಯಾರೇ ತಗೊಳ್ಳಿ, ನನಗೆ ಹರಿಕೃಷ್ಣವರಾಗಲಿ, ಗುರುಜಿ ಆಗಲಿ, RP ಪಟ್ನಾಯಕರಾಗಲಿ, ಅರ್ಜುನ್ ಜನ್ಯವರಾಗಲಿ, ಈಗ ಸಂಭ್ರಮ ಸಾಂಗ್ ಆಡಿದೆ ಇವರಾಗಲಿ, ನನಗೆ ಎಲ್ಲಾದರೂ ಅಂದರೆ ಒಳ್ಳೊಳ್ಳೆ ಸಾಂಗ್ಗಳು ಕೊಡ್ತೀಯಾರ ನನಗೆ. ನನ್ನ ಈಗ ಇವರು ಪ್ರೇಮ್ ಕೈಲಿ ಯಾಕೆ ಸಾಂಗ್ ಆಡಿಸ್ಬೇಕು ಅನ್ಕೊಂಡ್ರು ಅಂದರೆ because of ಅವ್ನ ವಾಯ್ಸ್ ಸೆಟ್ ಆಗುತ್ತೆ ಈ ಸಾಂಗಿಗೆ, ಸೂಟ್ ಆಗುತ್ತೆ ಅನ್ನೋ ಒಂದು ಇದರಿಂದ ಕೊಡ್ತಿದ್ದಾರೆ. ಅದೇನಂದರೆ ಅವ್ರು ಮಾಡಿರೋ ಶ್ರಮ, ಬಟ್ ಎಲ್ಲೋ ನನ್ನ ಒಂದು ಸುಮ್ಮನೆ ನನ್ನ ಒಂದು ವಾಯ್ಸ್ ಬಿದ್ದರೆ ಏನೋ ಒಂದು ಸಾಂಗ್ ಹಿಟ್ ಆಗುತ್ತೆ ಅಂತ, ಅದೆಲ್ಲ ಸುಳ್ಳು. ನನ್ನ ವಾಯ್ಸ್ ಬಿದ್ದರೆ ಸಾಂಗ್ ಹಿಟ್ ಆಗುತ್ತೆ ಅಂತ, ಬಟ್ ಅವ್ರ ಶ್ರಮ. ಸೊ ಅವ್ರ ಶ್ರಮದಿಂದ ನಂದು ಒಂದು ಏನೋ ಏನೋ ನಾರು ಏನೋ ಸ್ವರ್ಗಕ್ಕೆ ಸೇರುತ್ತೆ ಅಂತಾರಲ್ಲ, ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತವೆ ಅಂತಲ್ಲ, ಆ ಥರ ನಮ್ಮದು ಏನೋ ಸುಮ್ಮನೆ.
ಜೊತೆ ನಾನು ಸರ್
ಸರ್, ಇವಾಗ ಸಿನಿಮಾ
ಶ್ರೀಧರ್ ಸರ್.
ಕ್ಯಾಶುವಲ್ ಟಾಕ್ ಆಯ್ತಾ ಅಥವಾ ಅವ್ರ ಮೂವಿಗಳ ಬಗ್ಗೆ ಏನಾದ್ರು ನೀವು ಮಾತಾಡಿದ್ರ? ಏನಿತ್ತು ಸರ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಏನಾದ್ರು ಅವ್ರ ಜೊತೆ ಡಿಸ್ಕಸ್ ಆಗಿತ್ತಾ ನಿಮ್ದು?
ಡೆವಿಲ್ ಬಗ್ಗೆ ಏನಾದರೂ ಡಿಸ್ಕಸ್ ಆಯ್ತು?
ಯಾಕೆ ಮಕ್ಕಳ ಆರಾಮಾಗಿದ್ದಾರೆ ಪಾಪ, ಅವ್ರವ್ರ ನೋವು ಅವ್ರವ್ರ ಕಷ್ಟ ಅವರಿದೆ. ಬರಲಿ, ಹೊರಗಡೆ ಬರ್ತಾರೆ, ಬಂದ್ಮೇಲೆ ಮಾತಾಡ್ತೀನಿ.
ಅಂದ್ರೆ ಕ್ಯಾಶುವಲ್ ಟಾಕ್ ಆಗಿತ್ತಾ ಅಥವಾ ಏನು?
ಮಗ ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರ ಪಿಕ್ಚರು. ಓಕೆ, ಬಂದ ತಕ್ಷಣ
ಓಕೆ,
ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹಾಡು.
ಆಯ್ತೇನ್ರ ಮಕ್ಕಳ? ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರು, ಆಯಿತಾ? ಗಾಡ್ ಬ್ಲೆಸ್, ಒಳ್ಳೇದಾಗಲಿ. ಯಾಕಂದರೆ ಅವ್ರವ್ರ ನೋವು ಅವ್ರಿಗೆ ಗೊತ್ತಿರ್ತದೆ. ಸುಮ್ಮನೆ ನಾವೇನೋ ಮಾತಾಡೋದು ಚೆನ್ನಾಗಿರಲ್ಲ ಅಲ್ವಾ? ನಾವೇನೋ ಉತ್ಪ್ರೇಕ್ಷೆಗೆ ಏನೋ ಏನೋ ಮಾತಾಡಿದ್ರೆ not good. So let's see, ದೇವರಿದ್ದಾನೆ.
Sir ನೀವು
ನಿಮ್ಗೆ ಹೇಳ್ದೆ ಇನ್ನೇನು ಮಾಡ್ತೀನಿ ನಾನು?
ಯಾಕೆ ಡಿಲೇ ಆಗ್ತಿದೆ ಅಂತ?
ಏನಿಲ್ಲ, ಲೈಫ್ ಟುಡೇ ಇದು, ಓನ್ಲಿ ಟುಡೇ, ಲೈಫ್ ಟುಡೇ ಅಷ್ಟೇ.
ಸರ್ ಸಿಕ್ಕಾಪಟ್ಟೆ ಡಿಲೇ, ತುಂಬಾ ಡಿಲೇ.
ಸರ್, ಡೇಟ್ ಏನಾದ್ರು ಫಿಕ್ಸ್ ಅನ್ಕೊಂಡಿದ್ದೀರಾ ಸರ್?
ನಾವಿವಾಗ ಅವಾಗಿಂದ ಮಾತಾಡ್ಸ್ಕೊಂಡ್ ಬಂದಿದೀವಿ ಸರ್, ಬಂದೇ ಬರ್ತೀನಿ ಬಂದೇ ಬರ್ತೀನಿ.
ಇಲ್ಲ ಮಗ, ಏನು ಗೊತ್ತಾ ಪ್ರಾಬ್ಲಮ್ ಏನಂತಂದರೆ, ಜಾಬ್ ಕೆಲಸ ಒಂದು ಏನಾದ್ರು ಶೂಟಿಂಗ್ ಮಾಡೋದು ನನಗೆ ಈಸಿ ಕೆಲಸ, ಅದಾದಮೇಲೆ ವರ್ಕ್ ಇದೆಯಲ್ಲ ಅದು ಸ್ವಲ್ಪ ಇದು. ಮ್ಯೂಸಿಕ್ಕು ಅಷ್ಟೇ ಮುಗಿಸಿದ್ವಿ ನಾವು, ತೊಗೊಂಡೋಗಿ ಯುರೋಪಲ್ಲಿ ಮಾಡಿದ್ವಿ, ಮ್ಯೂಸಿಕ್ ಎಲ್ಲ ಮಾಡಿಬಿಟ್ವಿ.
ಬಟ್ ಇವಾಗ ನೀವು ರೆಡಿ ಆದ್ರೂ ನಿಮ್ಗೆ ತುಂಬಾ ಇದೆಯಲ್ಲ ಸರ್, ಈಗ ಎಲ್ಲ ಬ್ಯಾಕ್ ಟು ಬ್ಯಾಕ್ ದೊಡ್ಡ ದೊಡ್ಡ ಸಿನಿಮಾಗಳು.
ಸರ್, ಕನ್ನಡ ಸಿನಿಮಾಗಳಿಗೆ
ಇರಲಿ, ನಾವು ಯಾವಾಗ ಗ್ಯಾಪಲ್ಲಿ ಬರುವ.
ಸರ್, ಕನ್ನಡ ಸಿನಿಮಾಗಳು
ಬರ್ತೀರಾ ಸರ್ ಇದೇ
ಈ ವರ್ಷದಲ್ಲೇ
ದೊಡ್ಡ
ಈ ವರ್ಷ 100% ಈ ವರ್ಷನೇ ಲಾಂಚ್ ಮಾಡಿ.
ಬರ್ತೀರಾ ಸರ್?
ದೀಪಾವಳಿ ಬತ್ತೀನಿ ಬರ್ರ, ತಲೆ ಕೆಡ್ಸ್ಕೊಬೇಡಿಲೇ ಮಕ್ಳ.
ಕನ್ನಡ ಸಿನಿಮಾಗಳಿಗೆ ಮೇಜರ್ ಆಗಿ ಹೊಡೆತ ಬೀಳ್ತಿರೋದು VFX ಟೀಮ್ಗಳಿಂದ. ಸಾಕಷ್ಟು ಒಂದಷ್ಟು ಸಿನಿಮಾಗಳಿಗೆ ಮಾಡ್ಕೊಡ್ತೀನಿ ಅಂತ ಕೈ ಎತ್ತಿ ಹೋಗ್ತಿರೋಂಥ ಸಾಕಷ್ಟು ಪ್ರಕರಣಗಳಾಗ್ತಾ ಇದೆ. ಸೊ ಬೆಂಗಳೂರಲ್ಲಿ ಈ ವಿಚಾರವಾಗಿ ಒಂದು ಸ್ವಲ್ಪ ಯೋಚನೆ ಮಾಡಿ ಇಂಡಸ್ಟ್ರಿಯವ್ರ ಕಡೆಯಿಂದ ಒಂದೊಳ್ಳೆ VFX company ಈ ಕಡೆ ಮಾಡುವಂಥದ್ದು ಯೋಚನೆ ಏನಾದರೂ?
ಇಲ್ಲ ಮಗನೇ, ಆ ಥರ VFX ನೀವು ಹೆಂಗೆ ಮಾಡ್ತೀರಿ ಡಿಪೆಂಡ್ ಆನ್ ನಿಮ್ಮ ಮೇಲೆ ಡಿಪೆಂಡ್ ಅದು.
ಕ್ವಾಲಿಟಿ, ಹೌದು.
ಅಂದರೆ ಕಂಪ್ನಿಗಳು ಹೆಂಗೆ ಕೊಡ್ತೀರಾ ಅನ್ನೋದು, ಆಮೇಲೆ ಡೈರೆಕ್ಟರ್ಗಳ ಮೇಲೆ ಡಿಪೆಂಡು. ಸೊ ಈಗ KD ತಗೊಂಡ್ರೆ 1 hour 37 minutes ಇದೆ CG. ಯಾಕಂದರೆ ಕ್ರಿಯೇಟ್ ಓಲ್ಡ್ ಸಿಟಿ ಕ್ರಿಯೇಟ್ ಅಲ್ಲ, ಅದು ನನ್ನ ಕಂಪ್ನಿನೇ ಮಾಡ್ತಿದೆ. ಎಂಟೈರ್ 9 ಟೀಮ್ ಇಟ್ಬಿಟ್ಟು ನನ್ನ ಕಂಪ್ನಿನೇ ಮಾಡ್ತಿದ್ವಿ. ಸೊ ನಮ್ಮದೆಲ್ಲ ಮುಗಿದಿದೆ ಆಲ್ರೆಡಿ ಕಂಪ್ಲೀಟ್. ಅಂದರೆ ನಿಂಗೆ depend on so as a director ಮತ್ತು ಇವ್ರಿಗೆ ಯಾವ ಕಂಪ್ನಿ ಕೆಲಸ ಮಾಡ್ತಾರೆ, ಡೈಲಿ ನಮಗೆ ಟಚಲ್ಲಿ ಇರಬೇಕು, ಡೈಲಿ ವರ್ಕ್ ಮಾಡೋದು ಗೊತ್ತಾಗಬೇಕು. ಸೊ ಅದು ಡಿಪೆಂಡ್ ಆನ್ ಡೈರೆಕ್ಟರ್ಸ್ ಕಳ್ಕಂದ, not like any producers ಆಗಲಿ ಬೇರೆ ಯಾರೋ ಕಂಪ್ನಿಗಳಾಗಲಿ ಹೊಣೆಗಾರರಲ್ಲ, ಅದು ಡೈರೆಕ್ಟ್ರು. ಸೊ ನೀನೇನು ಮಾಡಿರ್ತೀಯ, ಅದು ನಿನಗೇನು ಬೇಕು ಅನ್ನೋದು ಕುಂತ್ಕೊಂಡು ಪ್ಲ್ಯಾನ್ ಮಾಡಿ ತರಿಸ್ಕೊಳ್ಳೋದೇ ಅವ್ನ ಇಷ್ಟ. ಅದು ಅದರಿಂದ ಲೇಟ್ ಆಗೇ ಆಗುತ್ತೆ. ಕಂಪ್ನಿಗಳ ಪ್ರಾಬ್ಲಮ್ ಅಲ್ಲ ನಮಗೆ. ಯಾಕೆ ನಾವು ಮಾಡಿದ್ದೀನಲ್ಲ, ನಾನು ಕಾಲದಿಂದನೂ ಮಾಡ್ಕೊಂಡಿದ್ದೀನಿ ಗ್ರಾಫಿಕ್ಸ್, ನನ್ನ ಟೈಮಿಗೆ ಕೊಟ್ಟಿದ್ದಾರೆ. ಬಟ್ ಗ್ರಾಫಿಕ್ಸ್ ಅವ್ರು ಏನು ಮಾಡ್ತಾರೆ, ಲಾಸ್ಟ್ ಮೂಮೆಂಟಲ್ಲಿ ಕೊಡ್ತಾರೆ. ಯಾಕೆಂದರೆ ಕರೆಕ್ಷನ್ಸ್ ಹೇಳಲ್ಲ ಅಂತ, ಕರೆಕ್ಷನ್ಸ್ ಹೇಳಿದೆ ಪಟ್ಟನ್ ಕೊಟ್ಬಿಡ್ತಾರೆ ಅಂದ್ಬಿಟ್ಟು ಉಗಿಸ್ಕೊಳ್ಳೋದು ನಾವು ತಾನೇ ಅವಾಗ. ಸೊ ಅದಕ್ಕೆ ನಾವೇನು ಮಾಡ್ಬಿಡ್ತೀವಿ, ಇವಾಗ ಈ ಲ್ಯಾಪ್ಟಾಪಲ್ಲಿ ತೋರಿಸೋದು ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀವಿ. ಲ್ಯಾಪ್ಟಾಪಲ್ಲಿ ತೋರಿಸೋದವೆಲ್ಲ ಅಲ್ಲಿ ಸ್ಕ್ರೀನ್ ಮೇಲೆ ಹಾಕಿ, ನೀವೇನು ಕ್ರಿಯೇಟ್ ಮಾಡ್ತೀರಾ ಸ್ಕ್ರೀನ್ ಮೇಲೆ ಹಾಕಿ, ಸಿನಿಮಾ ಜನ ಥಿಯೇಟ್ರಲ್ಲಿ ಏನು ನೋಡ್ತಾರೆ ಆ ಥರ ನಮಗೆ ತೋರಿಸಿ ಸ್ವಾಮಿ, ಅಲ್ಲಿ ಕರೆಕ್ಷನ್ಸ್ ಹೇಳ್ತೀವಿ. Then ಅದಾದ್ಮೇಲೆ ಮತ್ತೆ ಕರೆಕ್ಷನ್ಸ್ ಮಾಡಿ ಸಿನಿಮಾ ಥಿಯೇಟ್ರಿಗೆ ತಂದು ಹಾಕಿ. ಅಲ್ಲಿವರೆಗೂ ನಾವು ಒಪ್ಪೋದೇ ಇಲ್ಲ. ನೀನು ಪ್ಲ್ಯಾನ್ ಮಾಡ್ಕೊಂಡು ಕೇಳ್ತೀನಿ ನೀನು ಹಂಗೇನಾದ್ರು ಕೇಳ್ಗಿಡಿ, ಆಮೇಲೆ ಅವಳಿಗೆ ಗೊತ್ತಿತ್ತಾಗಿ ದೊಣೆ ತಗೊಂಡು ವಾಡ್ದು ಓಡಿಸ್ತಾಳೆ ಮನೆಯಿಂದ ನನ್ನ.
ನೋ ಸರ್, ನೀವಿಬ್ರು made for each other.
ಹೇಳ್ತಾ ಇರ್ತೀರಾ ಸರ್ ಈ ತರದೆಲ್ಲ ಹಾಡುಗಳು?
ಇಲ್ಲ ಇಲ್ಲ, ಫೋನ್ ಮಾಡಿದ್ರೆ ಇವಾಗ ಎತ್ತಲಿಲ್ಲ ನಾನು.
ಅಲ್ಲಲ್ಲ, ಅವ್ರಿಗೀಗ ಈಗ ಏನಾದ್ರು ಅವರು ಕ್ಯೂಟಾಗಿ ಕೋಪ ಮಾಡ್ಕೊಂಡಾಗೆಲ್ಲ ಈ ತರದೆಲ್ಲ ಹಾಡುಗಳು ಹೇಳೋದು, ಸಮಾಧಾನ ಮಾಡೋದು.
ಏ ಇಲ್ಲ ಇಲ್ಲ ಮಗನೇ, ಆ ಥರದ್ದು ಅದು ಇದಿಲ್ಲ ನಮಗೆ.
ಸುಮ್ನೆ ಅವ್ರು ಸುಮ್ನೆ
ಕ್ಯೂಟಾಗಿ ಯಾರು ನಮ್ಮ ಮೇಡಮ್ ಕ್ಯೂಟಾಗಿ ಕೋಪ ಮಾಡ್ಕೊಳ್ಳೋದ ಆಮೇಲೆ ನೋಡಿದ್ಯಾ?
ಹೇಗಿರುತ್ತೆ ಸರ್ ಕೋಪ?
Sir ನೀವಿಬ್ರು made for each other.
ಮತ್ತೆ ಸಮಾಧಾನ ಹೆಂಗ್ ಮಾಡ್ತೀರಾ sir ಮೇಡಮ್ನ? ಸಮಾಧಾನ ಹೆಂಗ್ ಮಾಡ್ತೀರಾ ಮೇಡಮ್?
ಏ ಸಮಾಧಾನ ಮಾಡ್ತೀಯ ಮಾರಾಯ, 18-20 ವರ್ಷ ಆಯ್ತು ಮದುವೆ ಆಗಿ, ನೀನು ಒಳ್ಳೆ.
ಸರ್, ಮಗನ್ ವಿಚಾರವಾಗಿ ಮಗನ್ನ ಇಂಡಸ್ಟ್ರಿಗೆ ತರೋದು ಅಥವಾ ಡೈರೆಕ್ಷನ್ ಫೀಲ್ಡ್ ಈ ಥರ
ನಮ್ಮ ಮೇಡಮ್, ನಮ್ಮ ಬಾಸ್ ನಮ್ಮ ಮೇಡಮ್ ನಾವು ಅವೆಲ್ಲ ತಲೆಗೆಡ್ಸ.
ಅವ್ರು ರಕ್ಷಿತಾ ಮೇಡಮ್ ಅಂದ್ರೆ ಅಷ್ಟು ಭಯ ಇದೆ ನಿಮ್ಗೆ
ಅವನ್ನ ಓದಕ್ಕೆ ಹೇಳಿದ್ದೀನಿ, ಓದ್ತೀಯಾನೆ, ಚೆನ್ನಾಗಿ ಓದ್ಲಿ, ಓದಾದ್ಮೇಲೆ ಮಿಕ್ಕಿದ್ ನೋಡೋಣ ಮಗನೇ.
ಸರ್? ಭಯ ಇದೆ ಹೆಂಗಂದ್ರೆ.
ಅಂದ್ರೆ ಯೋಚನೆ ಇದೆಯಾ ಸರ್? ಯೋಚನೆ ಇದೆಯಾ?
ಗೊತ್ತಿಲ್ಲ ಮಗನೇ, ಅವ್ರವ್ರ ಹಣೆ ಬರಲ್ವಾ. ಸೊ ನಮ್ಗೇನು ಗೊತ್ತು, ನಾನೆಲ್ಲ MM ಎಸ್ಕೊಂಡಿದ್ದೆ, ನಮ್ಮ ಹಣೆ ಬರ ನೋಡು ಮಗ ಬಂದ್ವಿ ಅಲ್ವಾ, ಏನೋ ದೇವ್ರ ಅನ್ನ ಕೊಟ್ಟ, ಸೊ ಇದಾಯಿತು ಬಂದ್ವಿ. ಸೊ ಅವನ ಹಣೆ ಬರ ಏನು ಗೊತ್ತಿಲ್ಲ. ನಾನು ಹೇಳೋದು ಪ್ರತಿಯೊಬ್ಬರು ದೊಡ್ಡವ್ರ ಮಕ್ಳು ಯಾರು ಸ್ಟ್ರಗಲ್ ಮಾಡ್ಕೊಂಡು ಬರ್ಬೇಕು, ಈಗ ಲೈಕ್ ಫೈಟ್ ಮಾಡಬೇಕು ಅಂತ ಹೇಳ್ತೀನಲ್ಲ, ಯಾವತ್ತೂ ಹಸ್ಕೊಂಡಿರ್ಬೇಕು ಮನ್ಸ. ಇದು ಹಸುವು ಇದು ಹಸುವು ಎರಡು ಹಸುವಿದ್ರೆ 100% ಬರ್ತಾನೆ. ಯಾವಾಗ ಈ ಸ್ವಲ್ಪ ದೊಡ್ಡ ದೊಡ್ಡವ್ರ ಮಕ್ಳು ಏನಾಗುತ್ತೆ, ಇದು ಹಸುವಿರಲ್ಲ ಇದು ಹಸುವಿರಲ್ಲ, ನಿಮ್ಗೆ ಗೊತ್ತೇ ಇದೆ ಯಾವ ಲ್ಯಾಂಗ್ವೇಜಲ್ಲಿ ಹೇಳ್ತೀನಿ ಅಂತ ಅಲ್ವಾ. ಆವಾಗ ಹಸುವು ಇರಬೇಕು, ಹಸು ಇರೋ ಥರ ನಾವು ಆಸ್ ಎ ಪೇರೆಂಟ್ಸ್ ಅವ್ರನ್ನ ಮಾಡಬೇಕು.
ಪ್ರತಿಯೊಂದಕ್ಕೂ ಹೇಳ್ತಾರೆ. ನಾನು ನಾಟ್ಲೋಕೆ ನೇಮ್ ಇರೋ ಮಕ್ಳುಗಳಂತಲ್ಲ, ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ರೈತನ ಮಕ್ಳಿಗೂ ಹೇಳೋದು, ಪ್ರತಿಯೊಬ್ಬ ದೊಡ್ಡ ದೊಡ್ಡ ಮಕ್ಳಿಗೂ ಅದನ್ನ ಹೇಳೋದು. ಹಸುವಿದ್ದೋನ್ಗೆ ಅವ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಮ್ಗೆ ಹಸುವಿತ್ತು ಮಗ, ಊರಿಂದ ಬಸ್ಸದು ಉದರಂಗ ಬಸ್ ಹತ್ತ ಓಡ್ ಬಂದ್ವಿ, ಒಡಸ್ಕೊಂಡ್ವಿ, ಹೋದ್ವಿ, ಬಂದ್ವಿ, ಅಲ್ದ್ವಿ. ಅಣ್ಣ ಒಂದು ಚಾನ್ಸ್ ಕೊಡ್ರಣ ಅಂದ್ವಿ, ಏನೋ ನೀವೆಲ್ಲ ಸೇರ್ಕೊಂಡು ನಮ್ಮನ್ನು ತಂದು ಇಲ್ಲಿ ಕೂರಿಸಿದ್ದೀರಾ, ಸಿಂಪಲ್.
ಬಟ್ ಸಖತ್ತ ಡ್ಯಾನ್ಸ್ ಮಾಡ್ತಾನೆ ಸರ್ ಮೊನ್ನೆ ಗಣೇಶನ ಹಬ್ಬದಲ್ಲಿ.
ಹೌದಾ? ಎಲ್ಲಿ ನೋಡ್ದೆ ಗುರು?
ನಿಮ್ ಜೊತೆಗೆ ಮಾಡಿದ್ರಲ್ಲ ಸರ್, ನಿಮ್ ಜೊತೆಗೆ ಮಾಡಿದ್ರಲ್ಲ.
ನಮ್ಮ ಮೈಕ್ಲೆಲ್ಲ ನನ್ನ ಮಕ್ಳು ಹಾಕಿರ್ತಾರೆ.
Sir, Sridhar sir,
Sambhram
Prem sir, Prem sir ಒಂದು ಹಾಡು.
Prem sir ಕಡೆಯಿಂದನೇ ಆಡಿಸ್ಬೇಕು ಅನ್ನೋದು.
ನಾನೊಂದು 10 ಲಕ್ಷ ಕೇಳ್ತೀನಿ. ಓ, ಯಾಕೆ ಕೊಡಲ್ವಾ?
ಕೊಡ್ತಾರಾ ಸರ್?
ಕೊಡಲ್ವಾ?
ಕೊಟ್ರಾ?
ಅಲ್ಲ, ನೀವು ತೊಗೊಂಡೋಗ್ಬಿಟ್ಟು ಬಾಂಬೆಲಿ 5 ಲಕ್ಷ 6 ಲಕ್ಷ ಕೊಡ್ತೀರಾ, ಮತ್ತೆ ನೀವು ಯಾಕೆ ಕೊಡ್ತೀರಾ? ನೀವು ಬಾಂಬೆಲಿ 5 ಲಕ್ಷ 6 ಲಕ್ಷ?
ಅಲ್ಲ, ನೀವು ತಗೊಂಡ್ರಾ ಸರ್? ಇವಾಗ 10 ಲಕ್ಷ ತಗೊಂಡ್ರಿ.
ಹೌದು, 10 ಲಕ್ಷ ಕೊಡಲೇಬೇಕು ನನಗೆ, ಇಲ್ಲಾಂದ್ರೆ ಆಡೋದಿಲ್ಲ ನಾನು. ನಾನೇನೇ ತಗೊಂಡ್ರು ಮಗನೇ ಟ್ರಸ್ಟ್ ಮಾಡಿದ್ದೀನಿ ಕಂದ, ನಾನು ಟ್ರಸ್ಟು ಕೊಡ್ತಾರೆ, ಟ್ರಸ್ಟ್ ಅಕೌಂಟ್ಗೆ ಹಾಕ್ತಾರೆ. ಸೊ ಅದರಿಂದ ಹೋಗ್ತಾ ಇರ್ತದೆ ಮಗನೇ. ನಾನು ಪಬ್ಲಿಸಿಟಿ ತಗೊಳ್ಳಲ್ಲ, ಪಬ್ಲಿಸಿಟಿ ಇನ್ಮೇಲೆ ತಗೋತೀನಿ ಮಗ.
ಇಲ್ಲಿ ದುಡ್ಡು ಕೊಟ್ಟರು
ಯಾರ್ಯಾರಿಗೆ ಚೆಕ್ ಕೊಡ್ತೀನಿ, ಯಾರ್ಯಾರಿಗೆ ತಗೋಬೇಕು.
ಈಗ.